ಗುರು ಪದಕ್ಕೆ ಅಂತಹ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತಹ ಗುರುವಿಗೆ ಅನುಗ್ರಹವನ್ನು ಕೊಡ್ತಕ್ಕಂಥ ತಾಯಿ ಶಾರದೆಗೆ ಅಪಾರವಾದಂತಹ ಸೂರ್ಯನ ಕಿರಣದಂತೆ ತೇಜೋತ್ಜವಿದೆ ಅಂತಹ ತಾಯಿ ಶಾರದೆಯ ವರ್ಪುತ್ರರು ನನ್ನ ಮುಂದೆ ನೀವೆಲ್ಲರೂ ಗೊತ್ತಿರೋದ್ರೆ ನನಗೆ ಶುಭ ಸಂತೋಷ ಇದೆ ಪತ್ರಿಕಾ ಮಾಧ್ಯಮ ಅಂತಕ್ಕಂಥದ್ದು ಒಂದು ಪೆನ್ನು ಒಂದು ಪುಸ್ತಕದ ಹಿಂದೆ ಬಹಳ ದೊಡ್ಡ ಶಕ್ತಿ ಇದೆ ಎಲ್ಲರೂ ಹೇಳ್ತಾರೆ ಹಣೆ ಬರಹವನ್ನು ಅಂತ ಹಣೆ ಪರಹ ಆಗುತ್ತೋ ಎನ್ನುವ ನನಗೆ ಗೊತ್ತಿಲ್ಲ ಆದರೆ ಪ್ರಸ್ತುತ ಸಮಾಜದಲ್ಲಿ ಅವ್ಯವಹಾರಗಳನ್ನ ಬದಲಾಯಿಸಿ ಸಮಾಜವನ್ನು ಸನ್ನಡತೆಯಲ್ಲಿ ನಡೆಸುವಂತಹ ಒಂದು ಶಕ್ತಿ ನಿಮ್ಮ ಅರಹಿದೆ తాము తగ్గంత నిలు బహిర్మితాగి అంతహ నిట్టిన సాగుతీత నింగారీ ప్రత పత్రకర్తూ సహిత సిగ్ సూక్త మౌల్య సిగలే అతను ధ్వని నమ్మే కార్చంబు ಆದರೆ ಮಲ್ಲಿಕಾರ್ಜುನವ್ರ ಒಬ್ಬರ ಮುಂದೆ ನಿಂತು ಸರ್ಕಾರದ ಬಗ್ಗೆ ಇಟ್ಟಿದ್ರೆ ಅಥವಾ ಸರ್ಕಾರದಲ್ಲಿ ಧ್ವನಿ ಇಟ್ಟಿದ್ರೆ ಅದು ಸಾಧ್ಯವಾಗುವುದಿಲ್ಲ ಸರ್ಕಾರ ಎಂಬತಕ್ಕಂಥ ಪದಕ್ಕೆ ಅರ್ಥ ಎಲ್ಲೂ ಕೂಡಿಸಿಕೊಂಡ್ರೆ ಅದು ಸರ್ಕಾರ ಆದರೆ ಸರ್ಕಾರದಲ್ಲಿ ಎಲ್ಲರೂ ಒಳಗೆ ಹೋಗ್ಲಿಕ್ಕೆ ಆಗುವುದಿಲ್ಲ ಆದರೆ ಒಳಗೆ ಕೂತು ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಕಾಯಕವನ್ನ ನನ್ನ ಬಲಭಾಗದಲ್ಲಿರ್ತಕ್ಕಂಥ ದಿಗ್ಗಜರಾದಂತಹ ನ್ಯಾಯ ನೀತಿ ಧರ್ಮ ಸಂಸ್ಕೃತಿ ಸಂಪ್ರದಾಯ ತಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಸಹಿತ ಹೀಗೆ ಬದುಕಬೇಕು ಅನ್ನತಕ್ಕಂಥ ಬದುಕಿನ ಅರ್ಥಪೂರ್ಣವಾದಂತಹ ಬದುಕು ನಮ್ಮ ಸಂತೋಷ ಇದೆ ಇವರು ನಮಗೆ ಆದರ್ಶ ಆರ್ ಟಿ ಎಂಬತಕ್ಕಂತಹ ಒಂದು ಪದ ಆಗ್ಲೇ ಆಯಿತು ಬಹಳ ಚೆನ್ನಾಗಿ ಮಾತಾಡೋದು ಯಾವಾಗ ಆರ್ ಟಿ ಎ ತಗೋಬೇಕು ಯಾವಾಗ ನಾವು ಆ ಧ್ವನಿಗೆ ನಾವು ಬೆನ್ನ ನಿಂತ್ಕೊಳ್ಬೇಕು ಆ ಟಿ ಎಂಬತಕ್ಕಂತಹ ನಮಗೊಂದು ಸುವರ್ಣ ಅವಕಾಶ ಇದೆ ಅಂತ ಸಿಕ್ಕ ಸಿಕ್ಕದ ಕಡೆ ನಾವು ಅದನ್ನು ಉಪಯೋಗಿಸ್ತಾ ಹೋದ್ರೆ ಅದಕ್ಕಿರುವಂತಹ ಮೌಲ್ಯ ನಾವು ಕಳೆದು ಹೋಗ್ಬಿಡುತ್ತೆ ಹಾಗಾಗಬಾರದು ಜೊತೆಗೆ ಇವತ್ತಿನ ಅರ್ಥಪೂರ್ಣವಾದಂತಹ ಈ ಕಾರ್ಯಕ್ರಮ ನಮ್ಮ ಜಗಲೂರ್ ಲಕ್ಷ್ಮಣರಾಯರು ಬಗ್ಲೆ ಮಲ್ಲಿಕಾರ್ಜುನ್ ಅವರು ಒಂದು ವಿಚಾರವನ್ನು ಕರ್ನಾಟಕ ರಾಜ್ಯದ ಮೂರು ಮೂಲೆಗಳಿಂದ ಬರ್ತಕ್ಕಂಥ ಪತ್ರಕರ್ತರು ಒಂದು ವೇದಿಕೆಯಲ್ಲಿ ತರಬೇಕಾಗಿದೆ ಆ ವೇದಿಕೆಯಿಂದ ಸರ್ಕಾರದ ಗಮನಕ್ಕೆ ಹೋಗಬೇಕಾಗಿದೆ ಅದಕ್ಕೆ ನೀವೆಲ್ಲರೂ ಬರಬೇಕು ಆ ನಿಟ್ಟಿನಲ್ಲಿ ಈ ನಿಮ್ಮ ಆನಂದ್ ಗುರುಜಿ ಸದಾ ಒಂದು ತಾವು ಯಾವಾಗ ಬೇಕಾದರೂ ಆನಂದ್ರುಜಿ ಅಂದು ಇಂದು ಒಂದು ಒಂದು ಸುಂದರವಾದ ಕನ್ನಡಿನೇ ಯಾರು ಯಾವತ್ತು ಒಂದು ಏನ್ ಕೇಳಿದ್ರು ಅದು ನಾನು ಮಾತಾಡೋಕೆ ರೀ ಆಗ್ಲೇ ಆಯುಕ್ತರು ಒಂದು ಮಾತು ಹೇಳಿದ್ರು ನಾಲ್ಕು ಜನ ಇವತ್ತು ಇಂತಹದ್ದು ಒಂದು ಅದ್ಭುತವಾದಂತಹ ಪತ್ರಿಕಾ ಮಾಧ್ಯಮದಲ್ಲಿದ್ದು ಒಂದು ಕಡೆ ನೋವು ಕೊಡುವಂತಹ ಪರಿಸ್ಥಿತಿ ಮಾಡಿದ್ದಾರೆ ಅದು ಎಲ್ಲರೂ ತಲೆ ಮುಗಿಸುವಂತಹ ಕಾಯಕ ಅಂತ ನನಗನ್ಸುತ್ತೆ ನಾಲ್ಕಲ್ಲ ಐದು ಇವತ್ತು ಅಲ್ಲಿ ಇಷ್ಟಲ್ಲಿ ಆನಂದ್ ಗುರುಜಿನ ಒಬ್ಬರು ನೋವು ತಿಂತಿದ್ದಾರೆ ಅದಕ್ಕೆ ಈ ಎಲ್ಲ ಅಣ್ಣ ತಮ್ಮಂದ್ರೂ ನಾನು ಕೇಳೋದಿಷ್ಟೇನೆ ಪತ್ರಿಕಾ ಮಾಧ್ಯಮದ ಮಿತ್ರರು ಧರಿಸುವಂತ ಶ್ವೇತ ವಸ್ತ್ರದ ವರ್ಣವಾಗಿರಬೇಕು ಕಷ್ಟ ಇದೆ ಇಲ್ಲ ಅಂತ ನಾನು ಹೇಳುದಿಲ್ಲ ನಿಮ್ಮ ನೋವಿದೆ ಇಲ್ಲ ಅಂತ ನಾವು ಹೇಳುದಿಲ್ಲ ಆದ್ರೆ ನಿಮ್ಮ ನೋವು ನಿಮ್ಮ ಕಷ್ಟಕ್ಕೆ ಎದುರುಗಡೆ ಇರ್ತಕ್ಕಂಥ ಜೇನುಗಳಲ್ಲಿರ್ತಕ್ಕಂಥ ಜೇನಿಗೆ ನಾವು ಕೈ ಹಾಕಬೇಕು ಆ ಜೈಲು ಕಟ್ಟುವಂತ ರೀತಿಗೆ ನಾವು ಯೋಚನೆ ಮಾಡಬೇಕು ಎಲ್ಲಿ ಆದರೂ ಇವತ್ತಿನ ಅದ್ಭುತವಾದಂಥ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಮೂಲ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಅಕ್ಕ ತಂಗಿರಿದ್ದೀರಿ ಅಣ್ಣ ತಮ್ಮನಿದ್ದೀರಿ ತಮ್ಮೆಲ್ಲರ ಈ ಚಿಂತನೆ ಬಹಳ ಮೆಚ್ಚುವಂತಹದ್ದು ಹಾಗೆ ಅದ್ಭುತವಾದಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಹನೀಯರಿಗೂ ಹಾಗೂ ನಮ್ಮ ಪರಂಪೂಜ್ಯ ಆಗಿರ್ತಕ್ಕಂಥ ಹವ ಮಲ್ಲಿನಾಥ್ ಮಹಾರಾಜಗೂ ಹಾಗೂ ಸಾಕಷ್ಟು ಜನ ಯತಿಗಳು ಬಂದಿದ್ದೀರಿ ಸಾವು ಸಂತರು ಬಂದಿದ್ದೀರಿ ಮತ್ತು ಸಂತೋಷ್ ಅವರು ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದು ಲೋಕಾಯುಕ್ತದಲ್ಲಿ ತಮ್ಮದೇ ಆದಂತಹ ಸಿಂಹ ಘರ್ಜನೆಯನ್ನು ನಡೆಸಿರ್ತಕ್ಕಂತಹ ಬಹಳಷ್ಟು ಹೆಸರಿರ್ತಕ್ಕಂತಹ ನನಗೆ ಇವತ್ತು ಒಂದು ಸಂತೋಷ ಏನಂದ್ರೆ ನಮ್ಮ ಮಲ್ಲಿಕಾರ್ಜುನವರು ಮಾತಾಡಿದರು ಈ ಕಾರ್ಯಕ್ರಮಕ್ಕೆ ಸಂತೋಷ್ ಅವರು ಬರ್ತಾರೆ ಅಂತ ಇದು ಸತ್ಯಾಂಶ ಅವರು ಹೇಳಿದಾಗ ಇವತ್ತಿನ ನನ್ನ ಕಾರ್ಯಕ್ರಮ ದೊಡ್ಬಳ್ಳಾಪುರದಲ್ಲಿತ್ತು ದೊಡ್ಡಬಳ್ಳಾಪುರಕ್ಕೆ ನನ್ನ ಕಾರ್ಯಕ್ರಮ ಇತ್ತು ಇದ್ದಂತ ಕಾರ್ಯಕ್ರಮ ರಿಕ್ವೆಸ್ಟ್ ಮಾಡಿದೆ ನಾನು ಒಂದು ಅದ್ಭುತವಾದ ಕಾರ್ಯಕ್ರಮ ಇದೆ ಒಂದು ಸುಂದರವಾದ ವೇದಿಕೆ ಇದೆ ಈ ವೇದಿಕೆಗೆ ಹೋಗಲೇಬೇಕು ಅಂತ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ಈ ಕಾರ್ಯಕ್ರಮ ಜೀವನದಲ್ಲಿ ಹತ್ತು ಹಲವಾರು ಸಾವಿರಾರು ಕಾರ್ಯಕ್ರಮಗಳು ನೋಡ್ತಿರ್ತೀವಿ ಆದರೆ ಎಲ್ಲಾ ಕಾರ್ಯಕ್ರಮಕ್ಕಿಂತ ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರ ಧ್ವನಿಗೆ ಧ್ವನಿಯಾಗುವಂತಹ ಈ ಕಾರ್ಯಕ್ರಮ ನನ್ನ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಹಾಗೆ ಸಾಕಷ್ಟು ಜನ ಯತಿಗಳು ಹಾಗೂ ನಮ್ಮ ಗುರುರಾಜ್ ಹೊಸಕೋಟೆ ಅವರು ಏನಪ್ಪ ಧ್ವನಿ ಅವ್ರ ವಯಸ್ಸಷ್ಟು ಹತ್ತು ವರ್ಷದಿಂದ ಅವ್ರು ಹುಟ್ಟುಹಬ್ಬವನ್ನು ನಾನು ಬಹಳ ವಿಶೇಷವಾಗಿ ಒಂದು ವೇದಿಕೆಯನ್ನು ಹೇಳಿದಾಗ ನನ್ನ ಗುದ್ದಿಗೆಯಲ್ಲಿದ್ದಂಥ ರುದ್ರಾಕ್ಷಿ ಸ್ಥಳವನ್ನು ಅವ್ರಿಗೆ ಹಾಕಿದ್ದೆ ಹತ್ತು ವರ್ಷದ ಹಿಂದೆ ಆದರೆ ಇವತ್ತು ನಾಳೆ ಯಾವಾಗ ಹುಟ್ಟುಹಬ್ಬ ಇವತ್ತು ಪುನಃ ನಾನು ವೇದಿಕೆ ವೇದಿಕೆಗೆ ಒಂದು ಕಲಾ ಸಂಸ್ಕೃತಿಯನ್ನು ಆರಾಧನೆ ಮಾಡಲಿಕ್ಕೆ ಇದಕ್ಕಿಂತ ಸುವರ್ಣ ಯೋಗ ಬೇಕಾ ಇದಕ್ಕಿಂತ ಒಂದು ಅದೃಷ್ಟ ಬೇಕಾ ಎಷ್ಟೇ ಆದರೂ ವಿದ್ವಾನ್ ಸರ್ವತ್ರ ಅಂತ ಆ ತಾಯಿ ಶಾರದೆ ನಾಲ್ಗೆ ಮೇಲೆ ನಲದಾಡ್ತಾ ಇದ್ದಾರೆ ಏನವರ ಕಟ್ಟ ಸಿರಿ ಅಬ್ಬಪ್ಪ ನನಗೆ ಇವರದು ಒಂದು ಹಾಡು ಇಷ್ಟ ಇಷ್ಟಕ್ಕ ಮುಂಚೆ ಗೊತ್ತೋ ಕಿವಿ ಮಾತಾಡಿದೆ ತಾವು ಒಪ್ಕೊಳ್ಳೋದಾದ್ರೆ ನನ್ನ ಮಹರ್ಷಿ ಕಾರ್ಯಕ್ರಮದಲ್ಲಿ ಹನ್ನೊಂದು ವರ್ಷ ನಿರತವಾಗಿ ನಡ್ಕೊಂಡು ಬಂದಿರುವ ಅದ್ಭುತವಾದ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದ ಹೆಣ್ಣೆಯರನ್ನ ಪ್ರತಿಯೊಬ್ಬ ಹೆಣ್ಮಕ್ಳ ಮನಸ್ಸಿಗೆ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ತವರಿನ ಬಗ್ಗೆ ಒಂದು ಹೇಳಿದ್ದಾರೆ ಅವರ ಮನ ನನಗದನ್ನು ತುಂಬ ಇಷ್ಟ ಇವತ್ತಿಗೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಆ ತವರಿನಲ್ಲಿ ತಾಯಿ ಮೇಲೆ ತವರಿಗೆ ಅಕ್ರಮ್ಮ ಬರ್ತೀಯ ಅನ್ನೋ ಮಾತು ಹೇಳ್ತಾರಲ್ಲ ಒಬ್ಬೊಬ್ಬ ಅದು ಇವ್ರಿಗಂತೀರ ಇವರ ಸಂತಾನ ಇದ್ರು ಈ ಸ್ವರ ಇದೀರೋ ನನಗೆ ಗೊತ್ತಿಲ್ಲ ತಮಗೆ ಸಂತಾನ ಕಂಡು ಮಗು ಇಲ್ಲ ಒಬ್ಬರೇ ಮಗಳು ಒಬ್ಬ ಮಗ ಎರಡು ಹೆಣ್ಣು ಒಂದು ಗಂಡು ಆ ಹಾ ಏನೇ ಆದರೂ ಅವರ ಸ್ವರದಲ್ಲೂ ಈ ತರಹ ವೈಬ್ರೇಷನ್ ಇರುವುದಲ್ಲೂ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಅಂತ ಮಕ್ಕಳು ಇರ್ತಾರೆ ವಿದ್ಯಾಭ್ಯರ್ ಇರ್ತಾರೆ ಇನ್ನಂತ ನಾನು ಹೇಳುವುದಿಲ್ಲ ಆದರೆ ಈ ಸ್ವರಕ್ಕೆ ಸರಿಸಾತಿ ಇಲ್ಲ ಅಂತಹ ಅದ್ಭುತವಾದಂತಹ ಬಹುಶಃ ದೇವರು ಒಂದೊಂದು ಮತ್ತು ರತ್ನ ಮಾಡಿಕೆಗಳಂದೇ ಕೊಡ್ತಾನೆ ಅದಕ್ಕೆ ಸರಿಸಮಾನವಾಗಿ ಇನ್ನೊಂದು ರತ್ನವನ್ನು ಬಿಡೋದಿಲ್ಲ ಅಂತಹ ಒಂದು ಕರ್ನಾಟಕ ರಾಜ್ಯವೇ ಹೆಮ್ಮೆ ಕೊಡುವಂತಹ ಒಂದು ರತ್ನ ನಮ್ಮ ಗುರುರಾಜ್ ಹೊಸಪೋಟೆಯವರು ಅಂತಹ ನಿಟ್ಟಿನಲ್ಲಿ ಇಂತಹ ವೇದಿಕೆಯಲ್ಲಿ ಕೂತ್ಕೊಂಡಾಗ ಇಂತೆಲ್ಲ ಮಹನೀಯರ ಮಧ್ಯದಲ್ಲಿ ಕೂತ್ಕೊಂಡಾಗ ಈ ವೇದಿಕೆಯ ಭೂಷಣವೇ ಬೇರೆ ನಾನು ಅಂದುಕೊಂಡಿದ್ದೀನಿ ಸಂಪೂರ್ಣವಾದಂತಹ ಈ ವೇದಿಕೆ ಇವತ್ತು ಶೃಂಗೇರಿ ಶಾರದಾಮನವರ ಒಂದು ವಿಶೇಷವಾಗಿರುವ ಸಾನ್ನಿಧ್ಯ ಅಂದ್ರೆ ಇಂಥ ಪಾಲು ದಿನ ಯಾಕೆಂದ್ರೆ ಇಲ್ಲಿ ಬಂದಿರೋ ಎಲ್ಲರೂ ಸಹಿತ ಮುತ್ತು ನನ್ನ ಹಾಗಾಗಿ ನಮ್ಮ ಬಂಡೆ ಮಲ್ಲಿಕಾರ್ಜುನ್ ಬಂಡೆ ನೋಡಿ ಆಯ್ಕೆ ನನ್ನ ಬಯಲು ಬಂಡೆ ಅಂತ ಬಂದ್ಬಿಟ್ಟಲ್ಲ ಅದು ಹಾಗೆ ಅದು ಯಾರಾದರೂ ಒಬ್ಬರು ಹೇಳಿದ್ರೆ ಅವರಿಂದ ಎಲ್ಲರಿಗೂ ಅದೇ ಬರತ್ತ ಅವ್ರ ನಿಜಕ್ಕೂ ಬಂಡನೆ ಯಾಕೆಂದ್ರೆ ಇಷ್ಟು ಜನರ ಹೆದರ್ಸ್ಕೊಂಡು ಬದರಿಸ್ಕೊಂಡು ಅವ್ರ ಇದು ನೋಡಿದಾಗ ಎ ನೋಡಿದಾಗ ಅಪ್ಪಪ್ಪ ಏನಪ್ಪಾ ಇಷ್ಟೆಲ್ಲ ಇರುತ್ತಾ ಅಂತ ಯೋಚನೆ ಮಾಡಿದಾನೆ ತುಂಬಾ ಸಂತೋಷ ಇವತ್ತು ಇನ್ನೊಂದು ಆಕೆ ಹೇಳಿದ್ರಲ್ಲ ತಮ್ದೊಂದು ಸಂಸ್ಥೆ ಮಾಡಿ ಈ ಸಂಸ್ಥೆ ಮುಖಾಂತರ ನೊಂದು ಬೆಂದಿರ್ತಕ್ಕಂಥ ಅಥವಾ ಏನಾದ್ರು ಸಮಸ್ಯೆ ಆದಂತ ಅವ್ರಿಗೆ ಧ್ವನಿಯಾಗಿ ನಿಲ್ಲುವ ಸಂಸ್ಥೆ ಮಾಡಿದ್ದೀವಿ ಅಂತ ಆ ಸಂಸ್ಥೆಗೆ ನಮ್ಮ ಆಶ್ರಮದ ಮುಖಾಂತರ ನಾನು ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾ ಒಬ್ಬ ಪತ್ರಿಕ ಪತ್ರಿಕೋತ್ತಮದಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರ ಯಾರಿಗಾದ್ರೂ ಒಂದಿಷ್ಟು ಕಷ್ಟ ಆದ್ರೆ ಈ ನಿಮ್ಮ ಆನ ಪೂಜೆ ಮಾಡಿರುವಂತಹ ಈ ಸಣ್ಣ ಅಳಿ ಸೇವೆಯಿಂದ ಅವತ್ತು ಒಂದು ದಿವಸ ಅರ್ಧ ಲೀಟರ್ ಹಾಕಿ ಬಂದ್ರೆ ನಾನ್ ಸಂತೋಷ ಪಡ್ತೇನೆ ಒಳ್ಳೇದಾಗ್ತೀನಿ ಶುಭವಾಗ್ತೀನಿ ಹಾಗೆ ಈ ವೇದಿಕೆ ಸಮಯ ಸಾಕಷ್ಟು ಆಯ್ತು ಹಿಂದೆ ನಾನು ಹಿಂದೆ ಹೇಳ್ತಿದ್ವಿ ಟ್ರೈನ್ ಎಷ್ಟೊತ್ತಿಗೆ ಟ್ರೈನ್ ಎಷ್ಟಕ್ಕೆ ಮಾತಾಡ್ತಾ ಇದ್ವಿ ಇನ್ನ ತಿರುಗಿ ನಾನು ನೀವು ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ನಿಮ್ಮ ಹಾಸ್ಟೆಲ್ ಅಡ್ರೆಸ್ ಕೊಡಿ ಇವತ್ತು ರಾತ್ರಿ ಎಲ್ಲ ಅಲ್ಲಿ ಬರ್ತೀನಿ ಅಂತ ಆದ್ರೆ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತಿರ್ಲಿ ಈ ನಿಮ್ಮ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಆಶ್ರಮ ಸದಾಕಾಲ ನಿಮಗೆ ತೆರೆದಿರುತ್ತೆ ನಿಮಗೆ ಭಷ್ಟಾನ ಇದ್ದಿದ್ರು ಗಂಜಿ ಕೊಡುವಷ್ಟು ಶಕ್ತಿ ದೇವರನ್ನು ಕೊಟ್ಟಿದ್ದಾನೆ ನಿಮಗೆಲ್ಲರಿಗೂ ಆಧಾರದ ಸ್ವಾಗತ ಒಳ್ಳೆದಾಗ್ಲಿ ಶುಭವಾಗಲಿ ಇನ್ನ ನಮ್ಮ ಜಗಲು ಲಕ್ಷ್ಮಣರಾಯರು ಅವರು ನಡೆದು ಬಂದ ಹಾದಿ ಅವರ ನಮ್ಮ ವಿಶ್ವಾಸ ಸ್ನೇಹ ಕಳೆದ ಇಪ್ಪತ್ತೆರಡು ವರ್ಷದ ಇಪ್ಪತ್ತೆರಡು ವರ್ಷದ ಹಿಂದೆ ನಾನು ಸರ್ಕಾರಿ ದೇವಾಲಯದಲ್ಲಿದ್ದಾಗ ಅಲ್ಲಿ ನನಗೆ ಧೈರ್ಯ ಕೊಡುವಂತ ಕಾಯಕ ಮಾಡ್ತಿರೋದು ನೀವು ಯಾವುದಕ್ಕೂ ಅಂತ ಯಾಕೆಂದ್ರೆ ಎಲ್ಲ ಕಡೆ ಇದ್ದೇ ಇರ್ತಾರಲ್ಲ ಒಂದಷ್ಟು ಜನ ಅವರ ಮತ್ತೆ ನೀವು ಧೈರ್ಯವಾಗಿರಬೇಕು ಅಂತ ಅಂದು ಧೈರ್ಯ ಕೊಟ್ಟಂತ ಪುಣ್ಯಾತ್ಮ ಇದ್ದಾರೆ ನಾನು ಸರ್ಕಾರಿ ದೇವಸ್ಥಾನದಲ್ಲಿದ್ದಾರೆ ಅವರು ಬಹಳ ಸಾಕಷ್ಟು ಗುಣ ಅನುಭವಿಸಿದ್ವಿ ನಾನು ಏನೇ ಆದ್ರೂ ಹೆಜ್ಜೆಜ್ಜೆಗೂ ಯಾರೋ ಇದ್ದರೆ ಕಾಯಕ ಮೇಲೊಬ್ಬ ಭಗವಂತ ಇರ್ತಾನೆ ಅಂತಹ ಒಂದು ವಿಶೇಷವಾದಂತಹ ಗುಣವಿಳ್ಳಂತವರು ನಮ್ಮ ಲಕ್ಷ್ಮಣ್ ಲಕ್ಷ್ಮಣರಾಯ್ ಅಂತಹವರನ್ನ ಸನ್ಮಾನಿಸುವಂತಹ ಅಂತಹವರ ಗ್ರಂಥವನ್ನು ಬಿಡುಗಡೆ ಮಾಡುವಂತಹ ಅಂತಹವರ ಗ್ರಂಥಕ್ಕೆ ನನ್ನನ್ನು ಮುನ್ನಡೆ ಬರೆಯುವಂತಹ ಒಂದು ಕಾಯಕ ನನ್ನ ಪೂರ್ವಜನ್ದ ಪುಣ್ಯ ಒಳ್ಳೆಯದಾಗ್ಲಿ ಶುಭವಾಗಲಿ